ಮಹಿಳಾ ಮುಖಂಡರೇ, ಈಗಾಗಲೇ ಏನು ಸೌಜನ್ಯ ನಮ್ಮ ತಂಗಿ ಮತ್ತು ಮಗಳ ಸಮವಾಗಿರ್ತಕ್ಕಂಥ ಸೌಜನ್ಯ ಪರವಾಗಿ ಅತ್ಯಾಚಾರದ ಏನು ಖಂಡಿಸಿ ಮಾತಾಡಿದ ಮಹಿಳಾ ಮುಖಂಡರು, ಅವರಿಗೆ ನಾನು ನನ್ನ ಸಂಘಟನೆ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅವ್ರಿಗೆ ಕೂಡ ಬೆಂಬಲ ಕೊಡ್ತಾ, ಇವತ್ತು ಏನು ಧರ್ಮಸ್ಥಳದ ಉಜಿರೆಯಲ್ಲಿ ಹದಿನೇಳು ವರ್ಷದ ಕಾಲೇಜಿನ ವಿದ್ಯಾರ್ಥಿಗಳು ವಿದ್ಯಾರ್ಥಿಯಾಗಿರ್ತಕ್ಕಂಥ ಸೌಜನ್ಯ ಏನು ಎರಡ್ ಸಾವಿರದ ಹನ್ನೆರಡರಲ್ಲಿ ಏನು ಅತ್ಯಾಚಾರ ಆಯ್ತು, ಇದು ಕರ್ನಾಟಕ ಇಡೀ ದೇಶ ತಲೆ ತಗ್ಗಿಸುವಂತ ಇವತ್ತು ಅತ್ಯಾಚಾರ ಮಾಡಿದರೆ, ಅತ್ಯಾಚಾರ ಹೆಂಗಂದ್ರೆ ಒಬ್ಬ ಪ್ರಾಣಿಯೂ ಕೂಡ ಮಾಡದ ರೀತಿ ಕ್ರೂರಿ ಕುರಿ ಕ್ರೂರಿ ಮೃಗದ ಈ ರಾಕ್ಷಸ ಮೃಗದಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದರೆ ಅಂತವ್ರಿಗೆ ಇವತ್ತು ನಮ್ಮ ಪೊಲೀಸ್ ವ್ಯವಸ್ಥೆ, ನಮ್ಮ ರಾಜಕೀಯ ವ್ಯವಸ್ಥೆ, ನಮ್ಮ ಎಲ್ಲರೂ ಕೂಡ ಅವ್ರಿಗೆ ಬೆಂಬಲ ಕೊಟ್ಟು ಏನು ಅಮಾಯಕ ಸಂತೋಷನನ್ನ ಬಂಧಿಸಿ ಏನು ಸುಮಾರು ತಿಂಗಳ ಏನು ವರ್ಷಗಳಿಂದ ಬಂಧಿಸಿ ಅವನ ಆರೋಪಿ ಅಲ್ಲ ಅಂತೇಳಿ ಬಿಡುಗಡೆ ಮಾಡಿದರೆ, ಅತ್ಯಾಚಾರ ಮಾಡಿದರೆ ಯಾರು ಅಂತೇಳಿ ಪ್ರಶ್ನೆ. ಇತ್ತೀಚಿನ ದಿನಗಳಲ್ಲಿ ಸಮೀರ್ ಅಂತ ಒಬ್ಬ ಯುವಕ ಯೂಟ್ಯೂಬ್ ಯೂಟ್ಯೂಬ್ ನಲ್ಲಿ ಅವನ ಸತ್ಯವನ್ನ ಹೊರಗಳ ಮೇಲೆ ಇವರಿಗೆ ಬೆಂಕಿ ಬಿದ್ದಿದೆ, ಇವರಿಗೆ ಕಾರ್ಪುಡಿ ಹಾಕಿದಂಗ ಆಗಿದೆ. ಹಾಗಾಗಿ ಏನು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಯಾಕೆ ಮುಟ್ಟಿಗೆ ನೋಡ್ಬೇಕು. ಈಗ ಅವನು ಅತ್ಯಾಚಾರ ಮಾಡಿಲ್ಲ ಅಂದ್ರೆ ಅವನ ಮನೆಗೆ ಎಲ್ಲರೂ ಸುಮ್ಮನೆ ಇರ್ತಲ್ಲ, ಹಂಗಿರ್ಬೇಕು. ಇವ್ರ ಯಾಕೆ ಕೋರ್ಟ್ಗೆ ಹೋಗ್ಬೇಕು, ಹೋರಾಟ ಯಾಕೆ ಮಾಡ್ಬಾರ್ದು ಅನ್ನಕ್ಕೇನು ಏನು ಇವ್ರಪ್ಪಂದ ಇದು, ಏನು ಸಂವಿಧಾನ ಇವ್ರಪ್ಪಂದ, ದೇಶ ಇವ್ರಪ್ಪಂದ, ಹೋರಾಟ ಮಾಡ್ಬೇಡ್ರಿ, ಅದು ಮಾಡ್ಬೇಡ್ರಿ, ಇದು ಮಾಡ್ಬೇಡ್ರಿ ಅಂತ ಹೇಳಕ್ಕೆ ಅವ್ರು ಅವ್ರು ಏನು ಅತ್ಯಾಚಾರ ಯಾವ ಬೋಳಿ ಮಗ ಯಾವ ಬೋಸಡಿ ಮಗ ಮಾಡೋಣ, ಅವ್ರ ವಿರುದ್ಧ ನಾವು ಹೋರಾಟ ಮಾಡೋದು. ಮಾಡ್ಲಿಲ್ಲ ಅಂದ್ರ ಅವರು ಸುಮ್ನೆ ಕುತ್ಕೋಬೇಕು.